ಪ್ರತಿಯೊಬ್ಬರ ಕನಸಾಗಿರುತ್ತೆ ಒಂದು ಮನೆ ಬೇಕು, ನಮಗೆ ಒಂದು ಸ್ವಂತದ ಮನೆ ಬೇಕು. ಮನೆ ಕಟ್ಟುವುದು ಮುಖ್ಯವಲ್ಲ, ಮನೆ ಕಟ್ಟಿದ ಮೇಲೆ ಎಷ್ಟು ಖರ್ಚಾಯಿತು ಎಂಬುದು ಮುಖ್ಯ. ಅಷ್ಟು ಖರ್ಚು ಮಾಡಿ ಯಾವ ರೀತಿಯ ಮನೆ ಕಟ್ಟಿದ್ದೀರಿ ಎನ್ನುವುದು ಕೂಡ ಮುಖ್ಯ. ಹಾಗೆಯೇ ಇವತ್ತು ಒಂದು ಅದ್ಭುತವಾದ ಒಂದು ಸೂಪರಾದ ಪ್ಲ್ಯಾನ್ನಲ್ಲಿ ಮಾಡಿದಂತಹ, ಅದು ಕೂಡ ಕಡಿಮೆ ಖರ್ಚಿನಲ್ಲಿ ಮಾಡಿದಂತಹ ಒಂದು ಬಜೆಟ್ ಮನೆಯನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇನೆ. ಮೊದಲು ಈ ಮನೆಯನ್ನು ನಾವು ನೋಡ್ಕೊಂಡು ಬರೋಣ ಬನ್ನಿ. ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಮನೆ ಬಂದು ಬಿಟ್ಟು ದಕ್ಷಿಣ ಕನ್ನಡ ಜಿಲ್ಲೆ ಉಪ್ಪಿನಂಗಡಿ ಹತ್ತಿರ, ಧರ್ಮಸ್ಥಳಕ್ಕೂ ಹತ್ತಿರ ಇರುವಂತಹ ಒಂದು ಊರಿದ್ದು. ಈ ಮನೆಯನ್ನು ಯಾವ ರೀತಿ ಕಟ್ಟಿದ್ದಾರೆ, ಎಷ್ಟು ಖರ್ಚು ಮಾಡಿ ಕಟ್ಟಿದ್ದಾರೆ, ಯಾವುದೆಲ್ಲ ಮೆಟೀರಿಯಲ್ಗಳನ್ನು ಯೂಸ್ ಮಾಡಿದ್ದಾರೆ ಎಲ್ಲವನ್ನು ನಾವು ತಿಳ್ಕೊಂಡು ಬರೋಣ. ಕಾಣ್ಬೋದು ಈ ಮನೆ ಕಟ್ಟಿದಂತಹ ಒಂದು ಹೊರಾಂಗ ನೋಟ ನೋಡಿ. ತೆಂಗುಗಳಿದೆ, ಮರಗಳಿದೆ, ಯಾಕಂದರೆ ಇಲ್ಲಿ ಜಾಸ್ತಿ ಹಸಿರುಗಳಿದೆ. ಹಿಂದೆ ತೋಟ ಕಾಣ್ಬೋದು ನಿಮಗೆ, ಅಡಿಕೆ ತೋಟ ಇದೆ. ಫ್ರೆಂಡ್ಸ್ ಬನ್ನಿ ಯಾವ ರೀತಿ ಇದೆ ಅಂತೇಳಿ ಇನ್ನೊಮ್ಮೆ ನಿಮಗೆ ಡೀಪಾಗಿ ಒಳಗಿನಿಂದ ಕೂಡ ತೋರಿಸ್ತಾ ಇದ್ದೇನೆ. ಕಾಣ್ಬೋದು ನಿಮಗೆ ಈ ಮನೆಯ ಕಾರ್ ಪೋಚ್. ಮೊದಲು ನಿಮಗೆ ತೋರಿಸ್ತಾ ಇರೋದು ಕಾರ್ ಪೋಚ್. ಓಕೆ, ಕಾರ್ ಪೋಚ್ ಒಂದು ಕಾರು, ಒಂದು ಟೂ ವೀಲರ್ ನಿಲ್ಲುವಂಥ ಸ್ಪೇಸ್ ಕೂಡ ಇದೆ. ಹಾಗೆಯೇ ಈ ಮನೆಯ ಸೀಲಿಂಗ್ ಏನಿದೆ ಹೊರಗಡೆ ಕಂಪ್ಲೀಟಾಗಿ ಲೈಟಿಂಗ್ ಲೈಟ್ ಏನಿದೆ, ಎಲ್ ಇ ಡಿ ಲೈಟ್ಸ್ ಏನಿದೆ, ಕಲರ್ಫುಲ್ ಆಗಿರುವಂಥ ಎಲ್ ಇ ಡಿ ಲೈಟನ್ನು ಹಾಕಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುವ ಹಾಗೆ ಮಾಡಿದ್ದಾರೆ. ಓಕೆ, ಹಾಗೆಯೇ ಟಾಪಲ್ಲಿ ಏನೋದೆ ಆ ಡಿಸೈನ್ ಏನಿದೆ ಅದು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಓಕೆ, ಇದೆಲ್ಲ ಗಾರೆ ಕೆಲಸದವರ ಕೈ ಚಳಕ ಅಂತ ಹೇಳ್ಬೋದು. ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಸೀಟ್ ಔಟ್. ಓಕೆ, ಆ ಸೀಟ್ ಔಟ್ನಲ್ಲಿ ಕಾಣ್ಬೋದು ನಿಮಗೆ ಪಿಲ್ಲರ್ ಏನಿದೆ, ಎರಡು ಪಿಲ್ಲರ್ ಏನಿದೆ ಅದಕ್ಕೆ ಗ್ರಾನೈಟ್ ಮತ್ತು ಟೈಲ್ಸ್ನ ಒಂದು ಡಿಸೈನ್ ಮಾಡಿದ್ದಾರೆ. ಓಕೆ, ಕಂಪ್ಲೀಟ್ ಟೈಲ್ಸ್ ವರ್ಕ್ನಲ್ಲಿ ಈ ಸಿಟ್ ಔಟನ್ನು ಮಾಡಿದ್ದಾರೆ ನೋಡಿ. ಓಕೆ, ಸಿಟ್ ಔಟ್ಗೆ ಎರಡು ಸ್ಟೆಪ್ ಕೊಟ್ಟಿದ್ದಾರೆ, ಆ ಸ್ಟೆಪ್ ಅಂತ ತೋರಿಸಿ. ಓಕೆ, ಗ್ರಾನೈಟ್ನಲ್ಲಿ ಮಾಡಿದಂಥ ಸ್ಟೆಪ್ಸ್. ಓಕೆ, ಬನ್ನಿ. ಹಾಗೆಯೇ ಕಾಣ್ಬೋದು ಸಿಟ್ ಔಟ್ನಲ್ಲಿ ಒಂದು ವಿಂಡೋ ಇದೆ, ಇದು ಸಿಮೆಂಟ್ ವಿಂಡೋ ಸಿಮೆಂಟ್ ವಿಂಡೋ ಹಾಗೇನೆ ಆ ಸುತ್ತಲೂ ಈ ಕಿಟಕಿ ಸುತ್ತಲೂ ಗ್ರಾನೈಟ್ ಹಾಕಿದ್ದಾರೆ ನೋಡಿ, ಇದು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ಹಾಗೇನೆ ಈ ವಾಲ್ಗೆ ಟೈಲ್ಸ್ ಹಾಕಿದ್ದಾರೆ ನೋಡಿ. ಹಾಗೇನೆ ಈ ಮೇನ್ ಡೋರ್ ಏನಿದೆ ಇದು ಹಲಸಿದ್ದು. ಓಕೆ, ಇಲ್ಲೇ ಇವರ ಮನೆಯಲ್ಲೇ ಸ್ವಂತ ಮರದಿಂದಲೇ ಮಾಡಿದಂಥ ಹಲಸಿನ ಬಾಗಿಲು. ಓಕೆ, ಮೇನ್. ಇನ್ನು ನಾವು ಈ ಮನೆಯ ಒಳಾಂಗಣ ಹೇಗಿದೆ ಅಂತೇಳಿ ತೋರಿಸ್ತೇವೆ, ಬನ್ನಿ ನೋಡ್ಕೊಂಡು ಬರೋಣ. ವಾವ್, ಬ್ಯೂಟಿಫುಲ್ ಆಗಿದೆ. ಅರೌಂಡ್ ಟ್ವೆಲ್ ಫೋರ್ಟೀನ್ ಸೈಜ್ನಲ್ಲಿ ಮಾಡಿದಂತಹ ಲಿವಿಂಗ್ ಏರಿಯಾ. ಒಂದು ಸೋಫಾ ಇನ್ಸ್ಟಾಲ್ ಮಾಡಿದ್ದಾರೆ. ಹಾಗೇನೆ ಕಾಣ್ಬೋದು ಇಲ್ಲಿ ಒಂದು ಶೋಕೇಸ್ ಥರ ಒಂದು ಮಾಡಿದ್ದಾರೆ. ಇಲ್ಲಿ ಇನ್ನು ಗ್ಲಾಸ್ ಎಲ್ಲ ಫಿಟ್ ಮಾಡಬೇಕಷ್ಟೇ. ಪೇಂಟಿಂಗ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಇನ್ನು ನಾವು ಒಮ್ಮೆ ಸುತ್ತಲೂ ತೋರಿಸಿದೆ ಹೇಗೆ.
ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಬೆಡ್ರೂಮ್. ಓಕೆ, ಈ ಲಿವಿಂಗ್ ಏರಿಯಾ ಪಕ್ಕದಲ್ಲಿ ಇರುವಂಥ ಬೆಡ್ರೂಮ್. ಬನ್ನಿ, ಕಾಣ್ಬೋದು ಒಂದು ಅರೌಂಡ್ ಟ್ವೆಲ್ ಇಂಟು ಟ್ವೆಲ್ ಸೈಜ್ನಲ್ಲಿ ಮಾಡಿದಂಥ ಬೆಡ್ರೂಮ್. ಓಕೆ, ಎರಡು ವಿಂಡೋ ಬಂದಿದೆ. ಹಾಗೇನೆ ಇಲ್ಲಿ ಮಂಚ ಎಲ್ಲ ಇಟ್ಟಿದ್ದಾರೆ ನೋಡಿ, ಒಮ್ಮೆ ತೋರಿಸಿ. ಓಕೆ, ಕಂಪ್ಲೀಟಾಗಿ ತೋರಿಸಿ ನೋಡಿ ಸ್ನೇಹಿತರೆ. ನಮ್ಮ ಉದ್ದೇಶ ನಿಮಗೂ ಒಂದು ಐಡಿಯಾ ಸಿಗಲಿ. ಓಕೆ, ನಾವೇನು ಯಾವುದೇ ಕಂಪನಿಯನ್ನು ಮಾರ್ಕೆಟಿಂಗ್ ಮಾಡ್ತಾ ಇಲ್ಲ, ನಿಮಗೂ ಕೂಡ ಒಂದು ಐಡಿಯಾ ಸಿಗಲಿ, ಎಷ್ಟು ಖರ್ಚಾಗಿದೆ, ಯಾವ ರೀತಿ ಕಟ್ಟಿದ್ದಾರೆ ಅಂತೇಳಿ ಐಡಿಯಾ ಸಿಗಲಿ ಎಂಬ ಉದ್ದೇಶ ಮುಖ್ಯ. ಓಕೆ, ನಮಗೆ ಒಂದು ವೇಳೆ ನಿಮಗೆ ಈ ಥರ ಮನೆ ಕಟ್ಟಬೇಕಂತ ಏನಾದರೂ ಬೇಡಿಕೆ ಇದ್ದರೆ ದಕ್ಷಿಣ ಕನ್ನಡದಲ್ಲಿ ಎಲ್ಲಿದ್ದರೂ ನಾವು ಕಟ್ಕೊಡ್ತೇವೆ. ಓಕೆ, ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಡೈನಿಂಗ್ ಹಾಲ್. ಬನ್ನಿ, ಇದು ಕೂಡ ತುಂಬ ವಿಶಾಲವಾದಂತಹ ಡೈನಿಂಗ್ ಹಾಲ್ ಹೇಳ್ಬೋದು. ಓಕೆ, ಒಂದು ಹದಿನಾರು ಹನ್ನೆರಡಲ್ಲಿ ಇರುವಂತಹ ಒಂದು ಡೈನಿಂಗ್ ಹಾಲ್. ನೋಡಿ, ಈ ಡೈನಿಂಗ್ ಹಾಲ್ನಲ್ಲಿ ಟೇಬಲ್ ಕೂಡ ಇಟ್ಟಿದ್ದಾರೆ ನೋಡಿ, ಆರು ಚೇರ್ ಬಂದಂಥ ಟೇಬಲ್ ಇಟ್ಟಿದ್ದಾರೆ. ಹಾಗೇನೆ ಒಂದು ವಿಂಡೋ ಬಂದಿದೆ, ಹಾಗೇನೆ ರೆಫ್ರಿಜರೇಟರ್ ಇಲ್ಲೇ ಇಟ್ಟಿದ್ದಾರೆ. ಓಕೆ, ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಮಾಸ್ಟರ್ ಬೆಡ್ರೂಮ್. ಓಕೆ, ಈ ಬೆಡ್ರೂಮ್ನಲ್ಲಿ ಎರಡು ವಿಂಡೋ ಇದೆ. ಹಾಗೇನೆ ಇಲ್ಲಿ ಒಂದು ರ್ಯಾಕ್ ಕೂಡ ಮಾಡಿದ್ದಾರೆ ನೋಡಿ, ರ್ಯಾಕ್ ಕೊಟ್ಟಿದ್ದಾರೆ. ಇದರಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ ನೋಡಿ, ಅಟ್ಯಾಚ್ ಬಾತ್ರೂಮ್ ಟಾಯ್ಲೆಟ್ ಇದೆ. ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಮೂರನೇ ಬೆಡ್ರೂಮ್. ಓಕೆ, ಈ ಬೆಡ್ರೂಮ್ನಲ್ಲೂ ಕೂಡ ಒಂದು ವಿಂಡೋ ಇದೆ, ಹಾಗೇನೊಂದು ಶೋಕೇಸ್ ಥರ ಒಂದು ಮಾಡಿದ್ದಾರೆ, ಹಾಗೇನೆ ರ್ಯಾಕ್ ಕೂಡ ಇದೆ. ಓಕೆ, ಇನ್ನು ಈ ಮನೆಯ ಕಿಚನನ್ನು ತೋರಿಸ್ತೇವೆ. ಇದು ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ನೋಡಿ. ಓಕೆ, ಕಿಚನ್ ರ್ಯಾಕ್ ಆಗಿರ್ಬೋದು, ಆಮೇಲೆ ಮಾಡಿದಂಥ ಇಲ್ಲಿ ಮಾಡಿದಂಥ ಈ ಸ್ಟೋರ್ ಐಟಮ್ ಇಡು ಇಡಲಿಕ್ಕೆ ಬೇಕಾದಂಥ ಒಂದು ಏನು ಶೋಕೇಸ್ ಥರ ಏನಿದೆ ಅದು ಕೂಡ ಸೂಪರಾಗಿ ಮಾಡಿದ್ದಾರೆ. ಓಕೆ, ವಾಶ್ ಬೇಸಿನ್ ಆಗಿರ್ಬೋದು. ಓಕೆ, ಎಲ್ಲವೂ ಸಖತ್ತಾಗಿ ಮಾಡಿದ್ದಾರೆ. ಹಾಗೆಯೇ ಇಲ್ಲೇ ಎಕ್ಸಿಟ್ ಎಕ್ಸಿಟ್ ಡೋರ್ ಇದೆ. ಇಲ್ಲೇ ಸ್ಟೋರ್ ರೂಮ್ ಕೂಡ ಇದೆ, ಚಿಕ್ಕದಾಗಿ ಒಂದು ಸ್ಟೋರ್ ರೂಮ್ ಕೂಡ ಕೊಟ್ಟಿದ್ದಾರೆ. ಓಕೆ, ಮೇಲ್ಗಡೆ ಕೂಡ ಸ್ಪೇಸ್ ಇದೆ. ಡೈನಿಂಗ್ ಹಾಲ್ ಪಕ್ಕದಲ್ಲೇ ವಾಶ್ ಬೇಸಿನ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇನ್ನೂ ಇದು ಕೆಲಸ ಎಲ್ಲ ಪೂರ್ತಿ ಆಗಲಿಲ್ಲ. ಓಕೆ, ರೀಸೆಂಟಾಗಿ ಓಪನಿಂಗ್ ಆದಂಥ ಮನೆ ಇದು. ಹಾಗೆಯೇ ಇದು ಕಾಮನ್ ಬಾತ್ರೂಮ್. ಓಕೆ, ಈ ಮನೆಯ ಕಾಮನ್ ಬಾತ್ರೂಮ್ ತುಂಬ ದೊಡ್ಡದಾಗಿದೆ ಆಯಿತಾ, ಕಾಮನ್ ಬಾತ್ರೂಮ್. ಓಕೆ, ಸ್ನೇಹಿತರೆ, ಇದು ಒಟ್ಟು ಮೂರು ಬೆಡ್ರೂಮ್ ಇದೆ. ಸಾವಿರದ ಏಳ್ನೂರು ಸ್ಕ್ವೇರ್ ಫೀಟ್ನ ಈ ಮನೆ. ನಾವು ಹೇಳಿದರೆ ನಿಮಗೆ ಶಾಕ್ ಆಗ್ಬೋದು, ಕೇವಲ ಇಪ್ಪತ್ತು ಲಕ್ಷ ರೂಪಾಯಿಯಲ್ಲಿ ನಿರ್ಮಾಣ ಆಗಿದೆ. ತುಂಬ ಮಂದಿ ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ಫೇಕ್ ಫೇಕ್ ಅಂತ ಹೇಳಿದ್ದಾರೆ. ಫೇಕ್ ಗೀಕ್ ಮಾಡಿ ನಮಗೆ ಏನು ಆಗಲಿಕ್ಕಿಲ್ಲ. ಓಕೆ, ಇಪ್ಪತ್ತು ಲಕ್ಷ ರೂಪಾಯಿ ಅದರ ಒಳಗಡೆ ಆಗಿದೆ. ಆದರೂ ನಾನು ಜಾಸ್ತಿ ಹೇಳ್ತಾ ಇದ್ದೇನೆ, ಯಾಕಂದರೆ ಸ್ವಲ್ಪ ಈಗೆಲ್ಲ ರೇಟೆಲ್ಲ ಜಾಸ್ತಿ ಆಗಿದೆಲ್ಲ. ಎರಡು ವರ್ಷ ಆಗಿದೆ ಈ ಮನೆ ಸ್ಟಾರ್ಟ್ ಮಾಡಿ, ಹಂತ ಹಂತವಾಗಿಯೇ ಮಾಡಿದ್ದಾರೆ. ಇಪ್ಪತ್ತು ಲಕ್ಷ ರೂಪಾಯಿಯಲ್ಲಿ ಸಾವಿರದ ಏಳ್ನೂರು ಸ್ಕ್ವೇರ್ ಫೀಟ್ನ ಒಂದು ಸೂಪರಾದ ಮನೆ ಮಾಡಿದ್ದಾರೆ. ಓಕೆ, ಇನ್ನೂ ಒಂದು ಎರಡು ಮೂರು ಲಕ್ಷ ರೂಪಾಯಿ ಖರ್ಚು ಇದೆ, ಇಲ್ಲ ಅಂತ ಇಲ್ಲ. ಇನ್ನು ನಿಮಗೆ ಹೊರಗಡೆ ಏನಿದೆ ಅದೆಲ್ಲ ಇನ್ನೂ ಕೂಡ ಮಾಡಬೇಕಷ್ಟೇ. ಆದರೆ ಇಷ್ಟೊಂದು ಸೂಪರಾದ ಇಷ್ಟು ದೊಡ್ಡ ಮನೆ ಇಷ್ಟು ಕಡಿಮೆ ಖರ್ಚಿನಲ್ಲಿ ಇವತ್ತಿನ ಈ ಸಮಯದಲ್ಲಿ ಮಾಡಿದ್ದಾರೆ ಅಂದರೆ ಅದು ಎಕ್ಸಲೆಂಟ್ ಅಂತ ಹೇಳ್ಬೋದು. ಓಕೆ, ನಿಮಗೂ ಈ ರೀತಿಯಾದಂಥ ಮನೆ ಕಟ್ಟಬೇಕಂತ ದಕ್ಷಿಣ ಕನ್ನಡದಲ್ಲಿ ಯಾವುದೇ ಮೂಲೆಯಲ್ಲಿ ಕಟ್ಟಲು ಬಯಸೋದಾದರೆ ನಮ್ಮನ್ನು ಕಾಂಟ್ಯಾಕ್ಟ್ ಆಗಿ. ಹಾಗೆಯೇ ಈ ತರಹದ ಇನ್ನಷ್ಟು ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ಐಡಿಯಾ ಇನ್ನೊಬ್ಬರಿಗೂ ತಲುಪಲು ನೀವು ಅದನ್ನು ಖಂಡಿತವಾಗಿಯೂ ಶೇರ್ ಮಾಡಬೇಕು. Thank you.